ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದಲ್ಲಿನ ಎಂಟನೆಯ ಶ್ಲೋಕದ ಬಗ್ಗೆ ಗಮನಿಸೋಣ. ಈ ಒಂದು ಶ್ಲೋಕದಲ್ಲಿ ಅರ್ಜುನ ತನ್ನ ಮಾತನ್ನ ಮುಂದುವರಿಸ್ತಾ, ನನಗೇನ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ, ಈ ಶೋಕವನ್ನ ಹೋಗಲಾಡಿಸುವಂತಹ ಒಂದು ದಾರಿಯನ್ನ ನಾನು ಕಾಣದಾಗ್ತಾ ಇದೆ ಅಂತ ಹೇಳಿ ಕೃಷ್ಣನಲ್ಲಿ ದುಃಖವನ್ನ ತೋಡ್ಕೊಳ್ತಾ ಇದ್ದಾನೆ. ಆ ಶ್ಲೋಕ ಇಂತಿದೆ: ನಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಭೂಲೋಕದಲ್ಲಿ ಶತ್ರುಗಳಿಲ್ಲದೆ ಸಂಪತ್ ಸಮೃದ್ಧವಾಗಿರುವಂಥ ರಾಜ್ಯವನ್ನು ಪಡೆದರೂ ಮತ್ತು ದೇವತೆಗಳ ಮೇಲೆ ಒಡೆತನವನ್ನು ಪಡೆದರೂ ಕೂಡ ಇಂದ್ರಿಯಗಳನ್ನ ಸೊರಗುವಂತೆ ಮಾಡುತ್ತಿರುವ ನನ್ನ ಈ ಶೋಕವನ್ನ ಹೋಗಲಾಡಿಸುವುದಾವುದೋ ದಾರಿ ಕಾಣೆನು ಅಂಥೇಳಿ ಅರ್ಜುನ ಕೃಷ್ಣನಲ್ಲಿ ತನ್ನ ಗೋಳಾಟವನ್ನ ತೋಡ್ಕೊಳ್ತಾ ಇದ್ದಾನೆ. ಅರ್ಜುನನಿಗೆ ಈಗ ಒಂದು ಮೇಲಿನ ಹಂತದ ದೃಷ್ಟಿಯ ಕಡೆಗೆ ಹೋಗಬೇಕಿದೆ. ಇದುವರೆಗೂ ಕೇವಲ ಆತ ತನ್ನ ಪ್ರಯೋಜನದ ದೃಷ್ಟಿಯಿಂದ ಮಾತ್ರ ಯುದ್ಧವನ್ನ ನೋಡ್ತಾ ಇದ್ದ. ಇದನ್ನೆಲ್ಲ ಗೌಣ ಮಾಡಿ ಇದೀಗ ಭೂಮ ದೃಷ್ಟಿಯಿಂದ, ಅಂದ್ರೆ ವಿಶಾಲವಾದ ದೃಷ್ಟಿಯ ಮೂಲಕ, ಸತ್ಯ ಮತ್ತು ಧರ್ಮದ ದೃಷ್ಟಿಯ ಮೂಲಕ ಈ ಯುದ್ಧವನ್ನ ನೋಡಬೇಕಾಗಿದೆ. ಯಾವಾಗಲೂ ಒಂದು ದೃಷ್ಟಿಯನ್ನ ಬದಲಾವಣೆ ಮಾಡುವಾಗ ಕೆಳಹಂತದಿಂದ ಮೇಲಿನ ಹಂತಕ್ಕೆ ನಾವು ಹೋಗಬೇಕಾಗತ್ತೆ. ಅಂತಹ ಮೇಲಿನ ಹಂತಕ್ಕೆ ಹೋಗಬೇಕಾದ್ರೆ ಕೆಳಗೆ ಇರುವಂತಹ ಹಂತದ ಎಲ್ಲ ದೃಷ್ಟಿಗಳು ತನಗಿಷ್ಟವೋ ಇಷ್ಟವಿಲ್ಲವೋ ಆದರೆ ಅವನ್ನೆಲ್ಲ ತ್ಯಜಿಸಬೇಕು. ಹೊಸ ದೃಷ್ಟಿಗೆ ಹೊಂದಿಕೊಳ್ಳುವ ತನಕ ಆ ಚೇತನ ಬಾಡಿ ಹೋದಂತೆ ಇರುತ್ತದೆ. ಹೇಗೆ ಎಂದರೆ, ತವರು ಮನೆಯಲ್ಲಿ ಬೆಳೆದ ಹೆಣ್ಣು ಮಗಳು ಮದುವೆಯಾಗಿ ಗಂಡನ ಮನೆಗೆ ಪ್ರಥಮ ಬಾರಿ ಹೊರಟಂತೆ ಅರ್ಜುನನ ಭಾವ ಇಲ್ಲಿ ಭಾಸವಾಗುತ್ತಿದೆ. ಇಷ್ಟು ದಿನ ಬೆಳೆದ ಸ್ಥಳ, ಒಡಹುಟ್ಟಿದ ಸಹೋದರ ಸಹೋದರಿಯರು ಎಲ್ಲರನ್ನ ಬಿಟ್ಟು ಕೈ ಹಿಡಿದವನ ಊರಿಗೆ ಹೋಗಬೇಕು. ಸುಮ್ಮನೆ ತವರು ಮನೆಯಲ್ಲೇ ಇರುವಂತೆ ಇಲ್ಲ. ಗಂಡನ ಮನೆಗೆ ಹೋಗುವಾಗ ಕಂಬನಿ ದುಂಬಿ ಹಿಂದೆ ನೋಡುತ್ತಾ ನೋಡುತ್ತಾ ಮುಂದೆ ಹೋಗುತ್ತಾಳೆ. ಅರ್ಜುನನಿಗೂ ಕೂಡ ಇಂತಹುದೇ ಒಂದು ಸನ್ನಿವೇಶ ಬಂದಿದೆ. ಭೂಲೋಕದ ಒಡೆತನ ಮಾತ್ರವಲ್ಲ, ದೇವತೆಗಳ ಮೇಲೆ ಒಡೆತನ ಬಂದರೂ ಕೂಡ ಅವನಿಗೆ ತೃಪ್ತಿಯಾಗುವಂತಿಲ್ಲ. ಮಾಡುವ ಕೆಲಸವನ್ನು ಬಿಡುವಂತಿಲ್ಲ. ಆದರೆ ಅದನ್ನು ಮಾಡುವ ದೃಷ್ಟಿಯ ಬದಲಾವಣೆ ಆಗಬೇಕಿದೆ. ಕೇವಲ ರಾಜ್ಯ ಲಾಭಕ್ಕಾಗಿ ಯುದ್ಧ ಮಾಡುವುದಕ್ಕಾಗಿ ಅರ್ಜುನ ಹೊರಟ. ಆದರೆ ದೇವರು ಈಗ ಅವನನ್ನು ಧರ್ಮ ಸಂಸ್ಥಾಪನೆಗಾಗಿ ಒಂದು ನಿಮಿತ್ತವಾಗಿರಲು ಉಪಯೋಗಿಸಿಕೊಳ್ಳುತ್ತಿದ್ದಾನೆ. ಅವನ ಕೆಲಸವನ್ನು ಮಾಡುವುದಕ್ಕೆ ತಾನೊಂದು ನಿಮಿತ್ತ, ಅದರಿಂದ ಬರುವ ಫಲಾಫಲಗಳು ತನಗಲ್ಲ ಎಂಬ ಭಾವನೆ ಅವನಲ್ಲಿ ದೃಢವಾಗಬೇಕು. ಈಗ ಇರುವ ಸ್ಥಿತಿಯಲ್ಲಿ ತೀವ್ರ ಅತೃಪ್ತಿ ಇದೆ. ಯಾವ ದೃಷ್ಟಿಯ ಮೇಲೆ ನಿಂತು ಕೆಲಸ ಮಾಡಿದರೆ ಈ ಅತೃಪ್ತಿ ಎಂಬುದು ಮಾಯವಾಗುವುದೋ ಅದನ್ನು ತಿಳಿದುಕೊಳ್ಳಲು ಶ್ರೀಕೃಷ್ಣನು ಬೇಡುತ್ತಿದ್ದಾನೆ. ತೀವ್ರ ಅತೃಪ್ತಿಯೇ ಅಂಕುಶ. ನಮ್ಮನ್ನು ಮುಂದೆ ಹೋಗುವಂತೆ ದೂಡಬೇಕಾದರೆ ಜೀವನದಲ್ಲಿ ಎಲ್ಲಿ ಎಂದು ಅತೃಪ್ತಿ ಇದೆಯೋ ಅದನ್ನು ತೃಪ್ತಿಪಡಿಸುವ ಚೈತನ್ಯವೂ ಕೂಡ ಕಾದಿರುತ್ತದೆ. ಇದೊಂದು ವಿಧಿ ನಿಯಮ. ಮುಂದೆ ಹೇಗೆ ಶ್ರೀಕೃಷ್ಣ ಅರ್ಜುನನ ಅತೃಪ್ತಿಯನ್ನು ಹೋಗಲಾಡಿಸುವನು ಎಂಬುದನ್ನು ನಾವು ಮುಂದಿನ ಶ್ಲೋಕಗಳಲ್ಲಿ ಗಮನಿಸೋಣ. ಈ ಶ್ಲೋಕದಲ್ಲಿ ಮತ್ತೊಂದು ಅಂಶವನ್ನ ಕೂಡ ಅರ್ಜುನ ತಿಳಿಸ್ತಾ ಇದ್ದಾನೆ. ತನಗೆ ಮಾರ್ಗದರ್ಶನ ಮಾಡದಿದ್ದರೆ ಆಂತರಿಕ ನೋವಿನ ನಿಶಬ್ದ ವೇದನೆಗಳಿಂದ ತಾನು ಬಹಳಷ್ಟು ನೋವನ್ನು ಅನುಭವಿಸಬೇಕಾಗುತ್ತದೆಯಾದ್ದರಿಂದ ತನಗೆ ಆದಷ್ಟು ಬೇಗ ಉಪದೇಶವನ್ನು ಕೊಡು ಎಂದು ಅರ್ಜುನನು ಕೃಷ್ಣನಿಗೆ ಹೇಳುತ್ತಿರುವಂತಹ ಒಂದು ಭಾವ ಈ ಅಕ್ಷರದ ಈ ಒಂದು ಭಾವದ ಹಿಂದೆ ಅಡಗಿದೆ. ನಾವುಗಳು ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಿದೆ. ಅರ್ಜುನನ ಮಾನಸಿಕ ದುಃಖವು ಆತನ ಇಂದ್ರಿಯಗಳನ್ನೆಲ್ಲ ದಹಿಸುವಂತೆ ಕಾಣುತ್ತದೆ. ಮನಸ್ಸು ಬೇಗುದಿಗೊಂಡಾಗ ಇಂದ್ರಿಯಗಳಿಗೆ ಪ್ರಪಂಚವನ್ನು ಸರಿಯಾಗಿ ಗ್ರಹಿಸುವ ಶಕ್ತಿ ಹಾರಿ ಹೋಗಿಬಿಡುತ್ತದೆ. ಮನಸ್ಸಿನ ಸಮಸ್ಯೆಯನ್ನು ಬಗೆಹರಿಸಿ ಅದು ಸಮಾಧಾನ ಮತ್ತು ಶಾಂತಿಯಿಂದಿರುವಂತೆ ಮಾಡಲು ಯಾರಿಗಾದರೂ ತವಕ ಇರುವುದು ಸಹಜವೇ. ಅರ್ಜುನನು ಕೂಡ ಇದೇ ರೀತಿ ಸ್ವಲ್ಪ ಸಮಾಧಾನ ಪಡೆಯಲು ಪ್ರಯತ್ನಿಸಿದ.
ಆದರೆ ಅವನ ದುಃಖ ಅನ್ನೋದಿದೆಯಲ್ಲ, ಅದು ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ. ಇದನ್ನು ಅವನ ಮಾತುಗಳಲ್ಲೇ ಸಾಕಷ್ಟು ಬಾರಿ ಸೂಚಿಸಿದ್ದಾನೆ. ಒಂದು ವೇಳೆ ಭೂಲೋಕವೆಲ್ಲ ತನ್ನ ರಾಜ್ಯಾಧಿಪತ್ಯದಲ್ಲಿ ಬಂದರೂ ಕೂಡ ನನಗೆ ಯಾವ ಒಂದು ಸುಖವೂ ಇಲ್ಲ. ದೇವತೆಗಳಿಗೆಲ್ಲ ತಾನು ಒಡೆಯನಾದರೂ ಸಹ ತನ್ನ ದುಃಖವನ್ನು ಅದು ತೊಡೆದು ಹಾಕಲಿಕ್ಕಿಲ್ಲ ಎಂದು ಆತ ಬರೀ ಬಾಯಿಯ ಮೂಲಕ ಹೇಳುತ್ತಿದ್ದಾನೆ. ಅವನ ಮಾತುಗಳಲ್ಲೇ ವ್ಯಕ್ತವಾಗುವಂತೆ ಅರ್ಜುನನು ಅನುಭವಿಸುವ ದುಃಖವು ಒಬ್ಬ ಸಂಸಾರಿಯ ದುಃಖ. ಸಂಸಾರದಿಂದ ನನ್ನನ್ನು ಬಿಡುಗಡೆ ಮಾಡು ಎಂದು ಅವನು ಕೃಷ್ಣನ ಬಳಿ ಕೇಳಿಕೊಳ್ಳುತ್ತಿದ್ದಾನೆ. ಅವನಿಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಇಲ್ಲಿ ಸರಿಯಾದ ಜ್ಞಾನ. ಅದನ್ನ ಶ್ರೀಕೃಷ್ಣನು ಜ್ಞಾನೇಶ್ವರನಾಗಿ ಭಗವದ್ಗೀತೆಯ ಮೂಲಕ ಮುಂದೆ ಆ ಒಂದು ಜ್ಞಾನವನ್ನ ತಿಳಿಸುತ್ತಿದ್ದಾನೆ. ಇಲ್ಲಿ ಕೃಷ್ಣನನ್ನ ಹೃಷಿಕೇಶ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸುಖ ಮೂಲವೆಲ್ಲಿದೆಯೋ ತರುಣಿ ಚೆಂದುಟಿಯಲ್ಲೋ, ಸುಖ ಮೂಲವೆಲ್ಲಿದೆಯೋ ತರುಣಿ ಚೆಂದುಟಿಯಲ್ಲೋ, ಬಂಗಾರ ಗಣಿಯಲ್ಲೋ ನೆಲದ ಸಿರಿಯಲ್ಲೋ, ಈ ಮೂರರೆಳೆ ಹಿಡಿದು ಅಣಿಯಾಗು ಶೋಧನೆಗೆ, ಈ ಮೂರರೆಳೆ ಹಿಡಿದು ಅಣಿಯಾಗು ಶೋಧನೆಗೆ, ಮನಸ್ಸೆ ಉತ್ತರ ಇದಕ್ಕೆ ಮುದ್ದುರಾಮ, ಮನಸ್ಸೆ ಉತ್ತರ ಇದಕ್ಕೆ ಮುದ್ದುರಾಮ. ಸುಖದ ಮೂಲ ಎಂದರೆ ಅದ್ಯಾವುದು? ತರುಣಿಯ ಚೆಂದುಟಿಯಲ್ಲಿ ಅಡಗಿದೆಯೋ, ಅಥವಾ ಬಂಗಾರದ ಗಣಿಯಲ್ಲಿ ಆ ಸುಖ ಇದೆಯೋ, ಅಥವಾ ಮಣ್ಣು ಎಂಬ ಒಡೆತನದ ಮೂಲಕ ನೆಲದ ಸಿರಿಯಲ್ಲಿ ಅರಿಯುವಿಕೆಯ ಮೂಲಕ ಇದೆಯೋ ಅಂಥೇಳಿ ಇಲ್ಲಿ ಕೇಳ್ತಾ ಇರುವಂಥದ್ದು. ಆದರೆ ಈ ಮೂರರ ಎಳೆಯನ್ನು ಹಿಡಿದು ಶೋಧನೆಗೆ ಅಣಿಯಾಗು ಅಂಥೇಳಿ ಕವಿ ಹೇಳ್ತಿದ್ದಾರೆ. ಶೋಧನೆ ಎಂಬುದು ಸಂಶೋಧನೆಯ ಮೂಲಕ ನಾವು ಅರಿಯುವಿಕೆಗೆ ಪ್ರಯತ್ನ ಪಟ್ಟಲ್ಲಿ ಅದಕ್ಕೆ ಉತ್ತರ ಯಾವುದು ಅಂತಂದ್ರೆ ಅದು ಮನಸ್ಸು. ಮನಸ್ಸೇ ಉತ್ತರ ಇದಕ್ಕೆ ಮುದ್ದುರಾಮ ಅಂತೇಳಿ ಹೇಳುವಂಥ ಮೂಲಕ ಈ ಸುಖದ ಮೂಲವನ್ನ ನೀನು ಹುಡುಕಬೇಕಾಗಿರುವಂಥದ್ದು ಮನಸ್ಸಿನಲ್ಲಿ. ಅದು ಯಾವುದೇ ಬಹಿರ್ಘಟನೆಗಳ ಅಥವಾ ಪ್ರಾಪಂಚಿಕ ವಸ್ತುಗಳಲ್ಲಿ ಈ ಸುಖ ಎಂಬುವುದಿಲ್ಲ. ಬಂಗಾರದಲ್ಲಿಯೂ ಇಲ್ಲ, ತರುಣಿಯಲ್ಲಿಯೂ ಇಲ್ಲ, ಹಾಗೆಯೇ ಭೂಮಿಯಲ್ಲೂ ಕೂಡ ಇಲ್ಲ. ಹೊನ್ನು, ಹೆಣ್ಣು, ಮಣ್ಣು ಈ ಮೂರರಲ್ಲಿ ನಾವು ಕೇವಲ ಪ್ರಾಪಂಚಿಕ ಸುಖವನ್ನ ಮಾತ್ರ ಅರಸಬಹುದೇ ಹೊರತು ಯಾವುದೇ ಒಂದು ಸುಖ ಈ ಮೂರು ಪ್ರಾಪಂಚಿಕ ವಸ್ತುಗಳಲ್ಲಿಲ್ಲ. ಅದಿರುವಂಥದ್ದು ಮನಸ್ಸಿನ ಒಳಗೆ ನಮ್ಮೊಡನೆಯೇ. ಮನಸ್ಸನ್ನ ಪ್ರಶ್ನಿಸಿಕೊಂಡಾಗ ಅದಕ್ಕೆ ಸರ್ವ ರೀತಿಯ ಸಂಶಯವಿಲ್ಲದ ಉತ್ತರ ದೊರಕುತ್ತದೆ. ಆ ಒಂದು ಉತ್ತರಕ್ಕೆ ನಾವು ಸಿದ್ಧ ಆಗಬೇಕು. ಅರ್ಜುನನ ಮಾನಸಿಕ ದುಃಖವೂ ಕೂಡ ಹೀಗೇ ಪ್ರಾಪಂಚಿಕ ವಸ್ತುಗಳ ಸುತ್ತ ಸುತ್ತುತ್ತಾ ಇದೆ. ತನ್ನ ಗುರು ಹಿರಿಯರನ್ನ, ಬಂಧು ಬಾಂಧವರನ್ನ ಹೇಗೆ ನಾನು ಸಂಹಾರ ಮಾಡಲಿ, ಹೇಗೆ ಕೊಲ್ಲಲಿ ಅನ್ನುವಂಥ ಒಂದು ಪ್ರಶ್ನೆ ಆತನಲ್ಲಿ ಯಾಕೆ ಹುಟ್ಟಿತು ಅಂತಂದ್ರೆ, ಆತ ಕೇವಲ ಇಲ್ಲಿ ಯುದ್ಧವನ್ನ ಹೊರಗಿನ ಬಾಹ್ಯ ಪ್ರಪಂಚದ ಮೂಲಕ ಅರಿತಾ ಇದ್ದಾನೆ. ಈ ಇಡೀ ಭೂಮಿಯನ್ನ ನಾನು ವ್ಯಾಪಿಸಿಕೊಂಡಲ್ಲಿ ಮಾತ್ರ ನನಗೆ ಸುಖ ದೊರೆಯುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾನೆ ಹೊರತು ಕೌರವರು ಮಾಡಿರುವಂಥ ಅನ್ಯಾಯಗಳ ಬಗ್ಗೆ ಮತ್ತು ಅಧರ್ಮದ ಬಗ್ಗೆ ಆತ ಯೋಚನೆಯನ್ನೇ ಮಾಡ್ತಾ ಇಲ್ಲ. ಕೇವಲ ಬಂಧು ಬಾಂಧವರು ಎಂಬ ದೃಷ್ಟಿಕೋನದಿಂದ ಮಾತ್ರ ಆತ ಗಮನಿಸ್ತಾ ಇದ್ದಾನೆ. ಹಾಗಾಗಿ ನಾವು ಕೂಡ ಅಷ್ಟೇ, ಕೇವಲ ಒಂದು ಬಾಂಧವ್ಯದ ಮೂಲಕ ಅನ್ಯಾಯ ಅಧರ್ಮಗಳನ್ನೇ ಹೆಚ್ಚು ನಾವು ಪುಷ್ಟೀಕರಿಸ್ತಾ ಇದ್ರೆ ನಾವು ಕೂಡ ಅತ್ತ ದಾರಿಯಲ್ಲೇ ಹೋಗ್ಬಿಡ್ಬೇಕಾಗತ್ತೆ. ಹಾಗಾಗಿ ನಮ್ಮ ಚಿತ್ತ ಯಾವಾಗಲೂ ಧರ್ಮದ ಕಡೆಗೆ ಮತ್ತು ಸತ್ಯದ ಕಡೆಗೆ ಇದ್ದಾಗ ಮಾತ್ರ ನಮ್ಮ ಜೀವನವೂ ಕೂಡ ಪಾಂಡವರಂತೆ ಗೆಲುವು ಸಾಧಿಸಲಿಕ್ಕೆ ಸಾಧ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.